ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Menaka Mukund. Menaka lifestyle Vlogs ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನು ರೆಸಿಪಿ ಮಾಡಿ ತೋರಿಸ್ತಾ ಇದೀವಿ ಗೊತ್ತಾ? ನಮ್ಮ ಕ್ಲಾಸಲ್ಲಿ ಇವತ್ತು ಕುಂಬಳಕಾಯಿ ಪಲ್ಯ ಮಾಡ್ತಾ ಇದೀವಿ. ಕುಂಬಳಕಾಯಿ ಪಲ್ಯ ಮಾಡಕ್ಕೆ ಯಾರು ಬಂದಿದ್ದಾರಪ್ಪ? ಸುಂಕದ ಕಟ್ಟೆಯಿಂದ ಬಂದಿದ್ದಾರೆ. <laughs> ಬಾ ಸುಜಾತ.
ಬಂದೆ ಮೇಡಮ್.
ಬಂದೆ ಮೇಡಮ್. ನಮಸ್ಕಾರ ಸುಜಾತ, ಹೇಗಿದ್ದೀರಾ?
ನಮಸ್ಕಾರ ನಿಮಗೂ ಕೂಡ. ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ಯಾ? ಓಕೆ, ಇವತ್ತು ಏನು ರೆಸಿಪಿ ಮಾಡಿ ತೋರಿಸ್ತೀಯಪ್ಪ?
ಕುಂಬಳಕಾಯಿ ಪಲ್ಯ ಮೇಡಮ್.
ಕುಂಬಳಕಾಯಿ ಪಲ್ಯ ಸೂಪರ್ ಆಗಿ ಮಾಡ್ತೀರಾ? ಸೂಪರ್ ಅಂದ್ರೆ super.
Super ಅಂದರೆ super.
Very good, very good. Okay, ಏನೇನು ಬೇಕು ಫಸ್ಟ್ ಹೇಳ್ಬಿಡೋಣವಾ? ಓಕೆ, ನಾನೇ ಹೇಳ್ಬಿಡ್ತೀನಿ, ಆಮೇಲೆ ಮಾಡಿರುವಂತೆ. ಫಸ್ಟ್ ಮೇಯ್ನು ಕುಂಬಳಕಾಯಿ ಬೇಕು, ಅದಾದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕಡಲೆಬೇಳೆ, ಉಪ್ಪು, ಕಾಯಿ ತುರಿ ಮತ್ತು ಸಾಸಿವೆ, ಉಪ್ಪು ಎರಡು ಸಲ ಇಟ್ಬಿಟ್ಟಿದ್ಯಾ?
ಹ್ಞೂ
ಓಕೆ, ಫಸ್ಟು ಎಣ್ಣೆ ಇಟ್ಟಿದ್ದೀರಾ?
ಹ್ಞೂ ಹ್ಞೂ
ಎಣ್ಣೆ ಚೆನ್ನಾಗಿ ಕಾಯಬೇಕು.
ಆಮೇಲೆ ಸಾಸಿವೆ,
ಸಾಸಿವೆ ಎಣ್ಣೆ ಕಾಯಲಿ ಅಲ್ಲ, ಕಾಯಿ ಆಗ್ತಾ ಹೆಂಗನ್ನುತ್ತೆ? ಚಿಟ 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 ಅನ್ನತ್ತೆ.
ಚಟ ಚಟ ಚಟ. ಮೆಣಸಿನ್ಕಾಯಿ ಹಾಕಬೇಕು.
ಮೆಣಸಿನ್ಕಾಯಿ ಹಾಕಬೇಕು, ಆಮೇಲೆ ಕಡಲೆಬೇಳೆ, ಹ್ಞೂ ಸ್ವಲ್ಪ ಓಕೆ, ಅದಾದಮೇಲೆ ಕರಿಬೇವು ಇನ್ನೊಂದು ಸ್ವಲ್ಪ ಹಾಕು, ಚೆನ್ನಾಗಿರುತ್ತೆ.
ಈರುಳ್ಳಿ, ಕಡಲೆಬೇಳೆ, ಕರಿಬೇವು,
ಹಾಂ, ಇದೊಂದು ರೌಂಡ್ ಹಿಂಗೆ. ಓಕೆ, ಅದು ಸ್ವಲ್ಪ ಆದಮೇಲೆ ಈರುಳ್ಳಿ ಹಾಕೋದು.
ಈರುಳ್ಳಿ. ಹ್ಞೂ
ಓಕೆ, ತಗೊಳ್ಳಿ. ಅದನ್ನು ಹುರಾಡ್ತಾ ಇರಬೇಕು.
ಹ್ಞೂ
ಓಕೆ, ನಮ್ಮ ಸುಜಾತನ ಬಗ್ಗೆ ಒಂದು ಮಾತು ಹೇಳ್ತೀನಿ. ಸುಜಾತ, ಏನಕ್ಕೆ ಬಂದಿದ್ದೋ? ಇದನ್ನ ಮಾಡ್ಲಿಕ್ಕೆ ಬಂದ ಕ್ಲಾಸಿಗೆ?
ಇಲ್ಲ, ಬ್ಲೌಸ್ ಕಟ್ಟಿಂಗ್ ಬಂದಿದ್ನಲ್ಲ, ಹಂಗೆ ಇಲ್ಲಿ ಮಾಡೋಣ ಅಂತ ನೋಡಿ.
ಮಾಡೋಣ ಅಂತ. ಸುಜಾತ ಅವರು ಸುಂಕದ ಕಟ್ಟೆಯಿಂದ ಬರ್ತಾ ಇದ್ದಾರೆ, ಕ್ಲಾಸಿಗೆ ಬರ್ತಾ ಇದ್ರು. ಕ್ಲಾಸಲ್ಲಿ ಒಂದೊಂದು ದಿನ ಯಾವತ್ತಾದ್ರೂ ಒಂದೊಂದು ರೆಸಿಪಿ ಮಾಡ್ಕೊಳ್ಳೋದು, ಎಲ್ಲ ಕುತ್ಕೊಂಡು ಖುಷಿಯಾಗಿ ತಿನ್ಕೊಂಡು ಎಂಜಾಯ್ ಮಾಡೋದು ಇದ್ದೇ ಇರುತ್ತೆ. ತಿಂಗಳಿಗೆ ಒಂದ್ಸಲ ಎರಡು ಸಲ ಅಂತೂ ಮಾಡ್ತಾ ಇರ್ತೀವಿ. ಇವರು ಕ್ಲಾಸ್ಗೆ ಸುಂಕದ ಕಟ್ಟೆ ಹುಡುಕೊಂಡು ಬಂದಿದ್ದಾರೆ. ಒಂದು ತಿಂಗಳಾಯ್ತು ಕಲ್ತ್ಕೊಂಡು, ಬ್ಲೌಸ್ ಆರಾಮಾಗಿ ಹೊಲ್ದು ಈಗ ಡಿಸೈನ್ ಕ್ಲಾಸಿಗೆ ಮತ್ತೆ ಜಾಯಿನ್ ಆಗಿದ್ದಾರೆ. ತುಂಬಾ ಚೆನ್ನಾಗಿ ಹೊಲಿತಾ ಇದ್ದಾರೆ. ಇಲ್ಲಿಗೆ ಯಾಕೋ ಬಂದೆ ಹುಡ್ಕೊಂಡು, ಅಲ್ಲಿ ಯಾವ ಇರ್ಲಿಲ್ವೇನೋ ಅಷ್ಟೊಂದು?
ಅಲ್ಲೆಲ್ಲ ನಮ್ಗೆ ಅರ್ಥ ಆಯ್ತಿರ್ಲಿಲ್ಲ, ಚೆನ್ನಾಗಿ ಹೇಳ್ಕೊಡ್ತಿದ್ರ.
ಹಾ ಹ್ಮ್
ಯೂಟ್ಯೂಬಲ್ಲಿ ನೋಡಿದ್ವಲ್ಲ, ಅದನ್ನ ನೋಡಿ ಇಲ್ಲೇ ಕಲಿಬೇಕು ಅಂತ.
ಹ್ಮ್ ಇಲ್ಲೇ ಕಲಿಬೇಕು ಅಂತ ಇಷ್ಟಪಟ್ಟು ಬಂದಿದ್ದು.
ಹಾಂ ಹಾಂ ಫ್ರೆಂಡ್ ಆದೆ.
ಬಂದ್ಬಿಟ್ಟು ಫ್ರೆಂಡ್ ಆಗ್ಬಿಟ್ಟೆ. ಫ್ರೆಂಡ್.
ಇವಾಗ ಚೆನ್ನಾಗಿ ಅರ್ಥ ಆಯಿತು, ಚೆನ್ನಾಗಿ ಹೇಳ್ಕೊಟ್ಟಿದ್ದೀರ, ಚೆನ್ನಾಗಿ ಕಲಿತಿದ್ದೀನಿ.
ಹ್ಮ್ ವೆರಿ ಗುಡ್. ನೀನ್ ಕಲ್ತಿರೋದು ಅಷ್ಟೇ ಅಲ್ಲ, ಬೇರೆಯವ್ರಿಗೂ ಹೊಲ್ಕೊಟ್ಟು ದುಡ್ಡು ಸಂಪಾದನೆ ಮಾಡಬೇಕು.
ಓಕೆ ಮೇಡಮ್.
ಒಂದಿನ ಹೇಳ್ಬೇಕು, ಮ್ಯಾಮ್ ನೋಡಿ ಇದರಿಂದ ನನ್ನ ಜೀವನ ಸೆಟ್ಲ್ ಆಯ್ತು ಅಂತ ಹೇಳ್ಬೇಕು.
ಹಾಂ, ಹೇಳ್ತೀನಿ.
Okay, very good, very good. ಈರುಳ್ಳಿ ಚೆನ್ನಾಗಿ ಆಗ್ಬೇಕು.
ಹ್ಞೂ
ಮಾತಿನ ಗಮನದಲ್ಲಿ ಆಮೇಲೆ ಈರುಳ್ಳಿ ಒತ್ಸಿ ಆಮೇಲೆ ಇಲ್ಲ
ಇಲ್ಲ ಇಲ್ಲ, ನೋಡ್ತಾ ಇದ್ದೀನಿ.
ನಿಜವಾಗ್ಲೂ ನಮ್ಮ ಸುಜಾತ ಕ್ಲಾಸಿಗೆ ಬಂದು ಒಂದು ತಿಂಗಳಾಯ್ತು, ಆದ್ರೂ ಎಷ್ಟೋ ದಿನದಿಂದ ಪರಿಚಯ ಅನ್ನೋ ಥರ ಇರ್ತಾರೆ. ಅವ್ರು ಬರ್ಲಿಲ್ಲ ಅಂದ್ರೆ ಒಂದಿನ ಬೇಜಾರಾಗೋಗುತ್ತೆ, ಏನಾದ್ರೂ ಒಂದು ಮಾತಾಡ್ತಾ ಇರ್ತಾರೆ, ಕಾಮಿಡಿ ಇರುತ್ತೆ, ಖುಷಿ ಆಗತ್ತೆ. ಈಗ ಕುಂಬಳಕಾಯಿ ಹಾಕ್ಬೇಕು. ಹಾಕೋಣ?
ಹಾಂ ಹಾಂ ಆಯ್ತು.
ಹುರಾಡ್ತಾ ಇರ್ತೀರಾ? ಓಕೆ, ಘಾಟ್ ಮಾಡಿ ಕೆಮ್ಮು ಬರ್ಸ್ಬಿಟ್ಟೆ.
ಅದೇ ಉರಿ ಜಾಸ್ತಿ ಆದರೆ ಹಂಗೆ.
ಅದೇ ಬೇಗ ಆಗಬೇಕು ಅಂತ ಉರಿ ಜಾಸ್ತಿ ಮಾಡ್ಕೊಂಡಿದ್ಯಾ?
ಹಾಂ,
ಓಕೆ. ಕೆಲವರು ಸಿಪ್ಪೆ ತೆಗ್ದು ಹಾಗೇನೆ ಹಾಕ್ತಾರೆ, ಅದು ಬೇಗ ಕರ್ಗೋಗುತ್ತೆ. ಇದು ಗಟ್ಟಿ ಜಾಸ್ತಿ ಇತ್ತು ಅಂತ ಸಿಪ್ಪೆ ಎಲ್ಲ ತೆಗ್ದಿದ್ದಾರೆ ಇಲ್ಲಿ.
ಗಂಡು ಗುಂಬಳಕಾಯಿ.
ಹೌದು, ಅದು ಬೇರೆ ಇದೆಯಾ? ನಂಗೆ ಗೊತ್ತಿರಲಿಲ್ಲ. ಗಂಡು ಕುಂಬಳಕಾಯಿ ಹೆಣ್ಣು ಅಣ್ಣ.
ಹಣ್ಣು.
ನಾನಿದೇನಪ್ಪ ಗಂಡು ಕುಂಬಳಕಾಯಿ ಹೆಣ್ಣು ಕುಂಬಳಕಾಯಿ ನಾನು ಕೇಳೇ ಇಲ್ವಲ್ಲ. ಸಾರಿ ಸಾರಿ.
ಹಣ್ಣು
ನೋಡ್ರಿ ನಮ್ಮ ಕ್ಲಾಸಲ್ಲಿ ಹೆಂಗೆಲ್ಲ ಜೋಕ್ ಮಾಡ್ತಾರೆ. ಜೋಕೆಲ್ಲ ಅಜ್ಜಿ ನಾವು ಕೇಳಿಸ್ಕೊಂಡಿದ್ದವ್ರಿಗೆ ಗಂಡು ಕುಂಬಳಕಾಯಿ ಕೇಳಿಲ್ವಲ್ಲ ಅಂತ.
ಹಣ್ಣು ಹಣ್ಣು ಕುಂಬಳಕಾಯಿ ಅಂತ ಹೇಳಿ
ಓಕೆ ಓಕೆ,
ಅದು ತಗೊಬರು.
ಇನ್ನೊಂದು ಸ್ವಲ್ಪ ಹಾಕೋಣ
ಜಾಸ್ತಿ ಆಗುತ್ತಲ್ಲ.
ಹಾಕೋಣ ಇಲ್ಲ ಇರಲಿ. ಫುಲ್ ಎಲ್ಲ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಇಟ್ಬಿಡೋಣ.
ಹ್ಞೂ,
ಓಕೆ, ಇದು ಹೆಣ್ಗುಂಬಳಕಾಯಿ
ಹಣ್ಣು.
ಹಣ್ಣು. ಓಕೆ ಓಕೆ, ಹಾಂ, ಇವಾಗ ನೀರು ಹಾಕ್ಬಿಟ್ಟು ಇಡೋಣ ಅಲ್ಲ.
ಹ್ಞೂ, ಇದೊಂದು ಬೇಕಿತ್ತು.
ಇದು ಯಾಕೆ ಆಫ್ ಮಾಡಿ ಸಾಕು. ಇವಾಗೆಲ್ಲ ಹಾಕ್ಬಿಟ್ಟು ಗುರಾಡಿದ್ದೀರಾ?
ಹ್ಞೂ,
ಫುಲ್ ಟೈಟ್ ಆಗಿದೆ, ಗಂಡು ಇರುತ್ತಾ ಆಯ್ತು. ಸಾರಿ ಸಾರಿ, ಹಣ್ಣು ಕುಂಬಳಕಾಯಿ.
ಹಣ್ಣು ಹಣ್ಣು.
ಓಕೆ,
ಈಗ ಉಪ್ಪು ಹಾಕ್ಬೇಕು ರುಚಿಗೆ ತಕ್ಕಷ್ಟು.
ಉಪ್ಪು ವೆರಿ ಗುಡ್. ನೋಡಿ ಹೆಂಗ್ ಇಂಪ್ರೂವ್ ಆಗಿದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅರ್ಧ ಬೇಯೋವರೆಗೂ ಬಿಡೋಣ, ಆಮೇಲೆ ಕಾಯಿ ಹಾಕೋಣ.
ಹ್ಞೂ,
ಇನ್ನೊಂಚೂರು ಹಾಕಿಬೇಕು.
ಉಪ್ಪಾಗ್ಬಿಟ್ರೆ
ಉಪ್ಪು ಹಾಕಲ್ಲ ಏನಿಲ್ಲ, ಚೆನ್ನಾಗಿರುತ್ತೆ.
ನೋಡ್ಕೊಂಡು ಹಾಕೋಣ.
Okay done. ಇರಲಿ ಇರಲಿ, ಅದು ಬೈಕೊಳ್ಳೋದು ಬೇಯ್ತಾ ಇದೆ.
ಹಾಂ, ಬನ್ನಿ, ಪಲ್ಯ ಬೇಯೋಷ್ಟೊತ್ತಿಗೆ ಒಂದು ರೊಟ್ಟಿ ಮಾಡೋಣ.
ಆಮೇಲೆ ಹಾಂ ಬನ್ನಿ, ಎರಡು ಮಿಕ್ಸ್ ಮಾಡಿ ತಿನ್ನೋಣ, ರೊಟ್ಟಿ ಹಾಕೋಣ.
ಎರಡು ಮಿಕ್ಸಾಗಿ ತಿಂದ್ಬಿಡು.
ಓಕೆ ನೋಡಪ್ಪ, ನಮ್ಮ ಹುಡುಗಿ ರೊಟ್ಟಿನೂ ಮಾಡ್ಬಿಡೋಣ ಮೇಡಮ್. ಬರೀ ಪಲ್ಯ ಏನು ಚೆನ್ನಾಗಿರುತ್ತೆ, ಕೈ ಹುಷಾರು.
ಹ್ಞೂ, ಥರ ಕುರ್ತಿ ಸರಿ.
ಅದು ಇನ್ನೊಂದು ಇದಿಲ್ಲಿ ಸುಮ್ಮನೆ ಮೈಸೂರಿಗೆ ಹೋಗಿದ್ವಲ್ಲ ಮೊನ್ನೆ, ಅವಾಗ ಚೆನ್ನಾಗಿರುತ್ತೆ ಅನ್ಕೊಂಡು ತಗೊಂಡು ಬಂದೆ.
ಹ್ಞೂ, ಹೌದಾ?
ಹ್ಞೂ, ರೊಟ್ಟಿ ಚೆನ್ನಾಗಿ ಬರಲಿಲ್ಲ ಅಂದರೆ ಫುಲ್ ಮಾರ್ಕ್ಸ್ ಇಲ್ಲ, ಅರ್ಧ ಮಾರ್ಕ್ಸು.
ಹಾಂ, ಸರಿ.
ಓಕೆ, ಅರ್ಧ ಕಟ್ ಆಯ್ತು ಕಣ್ರೋ, ಹತ್ತು ಪರ್ಸೆಂಟ್ ಕಟ್ ಮಾಡ್ತೀನಿ ಮಾರ್ಕ್ಸ್. ಹಾಂ ಓಕೆ ಓಕೆ, ಚೆನ್ನಾಗಿ ಬರ್ತಾ ಇದೆ.
ಓಕೆ ಓಕೆ.
ಸಂಡೆ ಸಂಡೆ ಮಾಡ್ತಾ ಇರ್ತೀಯಾ ರೊಟ್ಟಿ ಮನೇಲಿ?
ಹ್ಞೂ, ಯಾವಾಗ ಸಂಡೇ ಅಂತಲ್ಲ, ಯಾವಾಗ
ಯಾವಾಗಲಾದ್ರೂ ಯಾವ್ಯಾವ ಥರ ಬರುತ್ತೆ ರೊಟ್ಟಿ?
ರೊಟ್ಟೀಲಿ ಅದೇ ಬಳಿಯೋದು ಒಂದು ರೊಟ್ಟಿ ಬರುತ್ತೆ.
ಬಾಂಡ್ಲಿ ರೊಟ್ಟಿ ಅಂತಾರಲ್ಲ, ಇದರಲ್ಲೇ ಬಾಂಡ್ಲಿನಲ್ಲಿ ಬೇರೆ ಬಾಂಡ್ಲಿ ಇರುತ್ತೆ ಅದಕ್ಕೆ
ಹ್ಞೂ, ಇಲ್ಲ, ಇದರಲ್ಲೇ ಬಾಂಡ್ಲಿ ರೊಟ್ಟಿಲಿ
ಮಾಡ್ತಾರೆ. ಓಕೆ, ನಾನು ಬಾಂಡ್ಲಿ ರೊಟ್ಟಿ ಮಾಡಲ್ಲ.
ಈರುಳ್ಳಿ ಮಸಾಲೆ ಎಲ್ಲ.
ಹಾಂ, ಮಸಾಲ ರೊಟ್ಟಿ. ಓಕೆ, ಹ್ಞೂ
ಬಾಂಡ್ಲಿಲೂ ಮಾಡ್ಬೋದು, ನಾವು ಇದರಲ್ಲೇ.
ಹ್ಞೂ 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 ಕೆಲವರು ಬಾಂಡ್ಲಿ ರೊಟ್ಟಿ ಅಂತ ಮಾಡ್ತಾರೆ, ಬಟ್ ನಾನು ಬಾಂಡ್ಲಿ ರೊಟ್ಟಿ ತಿಂದಿಲ್ಲ.
ಹಾಂ ಹಾಂ, ಅದನ್ನು ಒಂದಿನ ಮಾಡೋಣ.
ಅದೇನ ಮಾಡ್ತೀರಾ? ತಿಂಗಳಿಗೆ ಎರಡೇ ದಿನ ರೆಸಿಪಿ ಮಾಡಕ್ಕೆ ಕೊಡೋದು ಟೈಮು, ನೆಕ್ಸ್ಟ್ ತಿಂಗಳು.
ಸರಿ ಸರಿ.
ಓಕೆ ಪುಟಾಣಿ ಬರ ಇಲ್ಲಿ, ತಿಂತೀಯ ನೀನು ರೊಟ್ಟಿ? ಬಾ ಇಲ್ಲಿ. ಅದೇ ರೊಟ್ಟಿ ಆಯಿತು, ಆ ಕಡೆ ಬೆಂದಿದ್ಯಾ?
ಹ್ಞೂ, ಈ ಕಡೆ ಬೆಂದಿದೆ ರೊಟ್ಟಿ, ಈ ಕಡೆ ಕಾಯಿ ಹಾಕಿದ್ರೆ ಪಲ್ಯ ರೆಡಿ.
ಹಾಂ, ಪಲ್ಯ ರೆಡಿ.
ಹಾಂ, ಎರಡು ಟೇಸ್ಟ್ ನೋಡೋಕೆ ಸರಿ.
ಹ್ಞೂ, ಟೇಸ್ಟ್ ನೋಡೋಕೆ ಸರಿ ಹೋಗುತ್ತೆ. ಓಕೆ, ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಗುರಾಡಿದ್ರೆ.
ಹ್ಞೂ
ಹ್ಞೂ,
ಹ್ಞೂ, ರೆಡಿ ಆಯ್ತು ಪಲ್ಯ.
ಊದ್ಕೊಂತ ಇದೆ ನಿಮ್ಮ ರೊಟ್ಟಿ, ಇಂತಾರೆ ಗುಂಡು ಗುಂಡಕ್ಕೆ.
ಚೆನ್ನಾಗಿ ಬರ್ತದೆ. ಹ್ಞೂ
ಹ್ಞೂ, ರೆಡಿ ಆಯ್ತಾ?
ಹ್ಞೂ, ರೆಡಿ ಮೇಡಮ್. ಬಿಸಿ ಬಿಸಿ ರೊಟ್ಟಿ, ಸ್ವೀ ಇದು ಕುಂಬಳಕಾಯಿ ಪಲ್ಯ, ಸೂಪ್.
ಹಾಂ ಹಾಂ, ಸ್ವೀಟ್ ಎಲ್ಲಿ?
ಸ್ವೀಟ್ ಇಲ್ಲ, ಕುಂಬಳಕಾಯಿ ಪಲ್ಯ.
ಪಲ್ಯ, ಕುಂಬಳಕಾಯಿ ಪಲ್ಯ, ಸ್ವೀಟ್ ಆಗಲೇ ಆಗೋಯ್ತು ಅಂತೀಯಾ?
ಹ್ಞೂ ಹ್ಞೂ ಹ್ಞೂ, ತಿಂದ್ಬಿಟ್ಟು ಟೇಸ್ಟ್ ನೋಡಿ, ಟೇಸ್ಟ್ ಮಾಡಿ.
ನೋಡ್ರಿ ಹೆಂಗ್ ರೆಡಿ ಮಾಡವ್ರೆ. ಸೊ ಹಾಂ, ನೋಡೋಕೆ ಚೆನ್ನಾಗಿದೆ, ಟೇಸ್ಟ್ ನೋಡ್ತೀನಿ.
ಹ್ಞೂ ಹ್ಞೂ
ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ.
ಹಾಂ, ಓಕೆ.
ಓಕೆ ಓಕೆ. ಯಾವುದು ಗಂಡು ಕುಂಬಳಕಾಯ್ದ ಹೆಣ್ಣು ಕುಂಬಳಕಾಯ್ದ?
ಹಣ್ಣು ಕುಂಬಳಕಾಯಿ
ಹಣ್ಣು ಕುಂಬಳಕಾಯಿ ಚೆನ್ನಾಗಿದೆ, ಸೂಪರ್ ಇದೆ.
ಸೂಪರಾ? ಹ್ಞೂ ಹಾಂ
ನಾವೊಂಚೂರು ಸಾಂಬಾರು ಪುಡಿ ಹಾಕ್ತೀವಿ, ಇದು ಹಾಗೆ ಆಗಿರೋದು ಚೆನ್ನಾಗಿ. ಉಪ್ಪು ಇನ್ನೊಂದು ಇನ್ನೊಂಚೂರು ಖಾರ ಬೇಕಿತ್ತು, ಖಾರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಹ್ಞೂ ಹ್ಞೂ, ಸೂಪರಾಗಿರೋದಿಲ್ಲ.
ಹಾಂ ಮಾಡು, ಪರವಾಗಿಲ್ಲ ಮಾಡು.
ಹ್ಞೂ,
ಬಾ ಸುಜಾತ, ಡ್ಯಾನ್ಸ್ ನೋಡಪ್ಪ, ಒಂದು ಡ್ಯಾನ್ಸ್ ಮಾಡು ಸುಜಾತ.
ಸೂಪರ್,
ಸೂಪರ್. ಏ ಚೆನ್ನಾಗಿಲ್ಲ,
ಚೆನ್ನಾಗಿದೆ,
ಏ ಚೆನ್ನಾಗಿಲ್ಲ. ಓಕೆ, ಎಲ್ಲರೂ ನೀವು ಕೂಡ ಕುಂಬಳಕಾಯಿ ಪಲ್ಯ ಮಾಡ್ಕೊಂಡು ತಿಂದಿರ್ತೀರಾ. ಈ ರೀತಿ ಮಾಡ್ಕೊಳ್ಳಿ, ಸಾಂಬಾರು ಪುಡಿ ಹಾಕಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ ಸುಜಾತ. Very good.
ಚೆನ್ನಾಗಿದೆ.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.
ಬಾಯ್.